ಎಲ್ರಿಗೂ ನಮಸ್ಕಾರ. ಸೊ ಇವತ್ತೊಂದು ಆ, ನಮ್ಮ ಹಾಸ್ಪಿಟಲ್ಲಿ ಒಂದು ಬೀಳ್ಕೊಡುಗೆ ಸಮಾರಂಭ ಅಲ್ವಾ? I mean I'm right. ಅಂದರೆ ಸೆಂಡ್ ಆಫ್ ಪಾರ್ಟಿ. ಪಾರ್ಟಿ ಏನು ಮಾಡ್ತಿಲ್ಲ, ಸೆಂಡ್ ಆಫ್ ಮಾಡ್ತಿದ್ದೀವಿ. ಪಾರ್ಟಿ ಮಾಡೋಕ್ಕೆ ಡೈಲಿ ನೀವು ಪಾರ್ಟಿ ಮಾಡ್ತಿರ್ತೀರ, ಬಟ್ ಥಿಂಗ್ is, ಮುಖ್ಯ ಉದ್ದೇಶ ಆ, ಯಾವುದೇ ಕಂಪ್ನಿ ಇರ್ಬೋದು, ಯಾವುದೇ I mean ಸಂಸ್ಥೆಗಳಿರ್ಬೋದು, ಒಬ್ಬರು ಕೆಲಸ ಬಿಟ್ಟು ಹೋಗ್ಬೇಕಾದಾಗ ಅವ್ರನ್ನ ಗೌರವಿಸೋದು ಅದೊಂದು ಕಲ್ಚರ್. ಸೊ ನಾನು ಒಂದು ಕಡೆ ಕಂಪ್ನಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ, ಬಟ್ ನಾನು ರೆಕಗ್ನೈಸ್ ಮಾಡಿಲ್ಲ. ಬಟ್ ನನಗೆ ಆದ ರೀತಿಯಲ್ಲಿ ಇನ್ನೊಬ್ರು ಆಗಬಾರ್ದು. ಓಕೆ, ಸೊ ಯಾರೋ ನಿಮ್ಮ ಕಂಪ್ನಿಯಲ್ಲಿ, ನಿಮ್ಮ ಸಂಸ್ಥೆಗಳಲ್ಲಿ, ಮೆಡಿಕಲ್ ಕಾಲೇಜ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಎಲ್ಲರೂ ಕೆಲಸ ಮಾಡಿದ್ರೆ, ಅಟ್ಲೀಸ್ಟ್ ಒನ್ ಇಯರ್ ಕೆಲಸ ಮಾಡಿದ್ರೆ ಅವ್ರನ್ನ ರೆಕಗ್ನೈಸ್ ಮಾಡಿ, ಅವ್ರನ್ನ thank you ಅಂತಾರೆ. ಅಟ್ಲೀಸ್ಟ್ ಒಂದು ವರ್ಡ್ ಗಿಫ್ಟ್ ಆಫ್ thanks. ನೀವೇನು ಕೊಡಲಿಲ್ಲ ಅಂದ್ರೆ ಅಟ್ಲೀಸ್ಟ್ thanks ಅಂತ ಹೇಳಿದ್ರೆ ಅದೆಷ್ಟೋ ಒಳ್ಳೇದಂತ. ಇವತ್ತು ನಿಮಗೆ ಒಬ್ರು ಪರಿಚಯ ಮಾಡಿಕೊಡ್ತೀರಿ, ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಯಾದ ಮಿಸ್ ಪಲ್ಲವಿ ಮೇಡಮ್ ಅವರು. ಅವರು ಎಮ್ ಆರ್ ಎಸ್ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಮಂತ್ ಅವರ ಮ್ಯಾರೇಜ್ ಕೂಡ ಇದೆ ಅಲ್ವಾ? ಸಾರಿ, ಇದೇ month, next month next month ಸಾರಿ, ಗೊಂದಲ ಆಗ್ಬೇಡಿ. ಅವ್ರು ಕರೆದಿದ್ದಾರೆ, ನಾವು ನೆ- ಅಷ್ಟು ಬೇಗ ಇದೆ ಅಂತ ನಾವು ಅನ್ಕೊಂಡಿದ್ವಿ. So madam almost all one year ನಮ್ಮ ಆಸ್ಪತ್ರೆಯಲ್ಲಿ ಆ, ಸುದೀರ್ಘವಾಗಿ ಒಳ್ಳೆಯ ಸೇವೆ ಮಾಡಿದ್ದಾರೆ. ನಾವ್ ಯಾಕೆ ಹೇಳ್ತೀವಿ ಅಂದ್ರೆ, ಅವ್ರು ಏನ್ ಮಾಡಿದಾರೆ ಹೇಳ್ಬೇಕಲ್ವಾ? ಅವ್ರು ಸರಿ ಕೆಲಸ ಮಾಡಿಲ್ಲ, ಸರಿ ಇಲ್ಲ ಅಂತ ಹೇಳ್ಬೋದು. ಅವ್ರು ಸರಿಯಾಗಿ ಕೆಲಸ ಮಾಡಿದ್ದಾರೆ. ಸೊ ಕೆಲಸ ಮಾಡಿದಾಗ we have to honour. Madam, thank you so much. ನೀವು ಈ ಒಂದು ಶಾಲೋಮ್ ಪಾಲಿಕ್ಲಿನಿಕ್ ಅಲ್ಲಿ ಬಂದು ನೀವು ಒಂದು ವರ್ಷ ಸುದೀರ್ಘವಾಗಿ ಕೆಲಸ ಮಾಡಿದ್ದೀರಾ. ಆ, ನಮ್ಮ ಈ ಒಂದು ಕ್ಲಿನಿಕ್ ಹೆಸರನ್ನ ಬೆಳಗಿಸಕ್ಕಾಗಿ ಮತ್ತು ಏಕೆ ಹಗಲು ರಾತ್ರಿ ಅಂದ್ರೆ ಆಲ್ಮೋಸ್ಟ್ ಡೇ ಡ್ಯೂಟಿ ಇತ್ತು. ಡೇ ಡ್ಯೂಟಿ ಅವರು ಆಲ್ಮೋಸ್ಟ್ ಲೇಟ್ ಆಗಿ ಕೂಡ ಹೋಗಿದ್ದಾರೆ, ಆ, ಶ್ರಮ್ ಶ್ರಮಿಸಿದ್ದಾರೆ. ಆ, ಅವರೊಟ್ಟಿಗೆ ಆ, ಇಲ್ಲ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಯವರು ಜಸ್ಟ್ ಆ ಕಡೆ ಫೋಕಸ್ ಮಾಡಿ. ನಮ್ಮ ಆಸ್ಪತ್ರೆಯಲ್ಲಿ ಹೆಚ್ಚಿನದಾಗಿ ಒಬ್ರು ಹೇಳ್ತಾರೆ, ನಿಮ್ಮ ಹಾಸ್ಪಿಟಲ್ ಹೆಣ್ಮಕ್ಳು ಇದ್ದಾರ ಅಂತ. ಆ, ಮೋದಿ ಸರ್ ಕೂಡ ಹೇಳಿದ್ದಾರೆ, ಎಂಪವರ್ ವುಮೆನ್ ಎಂಪವರ್ಮೆಂಟ್ ಅಂತ. ಸೊ ಗಂಡು ಮಕ್ಕಳು ಜೊತೆಗೆ ಹೆಣ್ಮಕ್ಳು. ಗಂಡು ಮಕ್ಳು ನಾನು ಹುಡುಗನೇ, ನೆನ್ಪಿಟ್ಕೊಳ್ಳಿ. ನಮ್ಮ ಸ್ಟಾಫ್ ರೆಕಾರ್ಡ್ ಮಾಡ್ತಿರೋ ಹುಡುಗ ಕೂಡ ಇದ್ದಾರೆ. ಇನ್ನೊಬ್ರು ನಮ್ಮ ಫಾರ್ಮಸಿ ಹ್ಯಾಂಡಲ್ ಮಾಡ್ತಾರೆ. ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಇವ- ಇವತ್ತು ಕೂಡ ಒಂದು ತಿಂಗಳು, ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಒಬ್ರು ಜಾಯ್ನ್ ಆಗಿದ್ದಾರೆ. ಆ, ಅವ್ರು ಮತ್ತೆ ಯಾರೆಲ್ಲ ಇಲ್ಲೇ ಇದ್ದಾರೆ, ಪ್ರಸನ್ನ ಸರ್ ಅಂತ. ಸೊ ಅವರು ನಮ್ಮ ಮೀಡಿಯಾ ಟೀಮ್ ಎಲ್ಲ ನೋಡ್ತಾರೆ. ಫರ್ದರ್ ಅಕೌಂಟ್ಸ್ ಬಗ್ಗೆ ಎಲ್ಲ ಅವರು ಮುಂದೆ ನೋಡ್ತಾ ಇದ್ದಾರೆ. ಸೊ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಸಂಸ್ಥೆ ಅಂದ್ರೆ ಅದು ವ್ಯವಸ್ಥೆ. ಅದಲ್ಲಿ ಫೋಕಸ್ ಮಾಡೋದು ಅಂದ್ರೆ, ಇವಾಗ ನಾನಿದ್ದೇನೆ, ನನ್ನ ಮಾತ್ರ ಡಾಕ್ಟರ್ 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 ಅಂತಾರೆ. ಹಿಂದೆ ಕೂಡ ತುಂಬಾ ಜನ ಕೆಲಸ ಮಾಡಿ ಹೋಗಿದ್ದಾರೆ. ಕೋವಿಡ್ ಟೈಮಲ್ಲಿ ನನ್ನ ಜೊತೆ ತುಂಬಾ ಜನ ಕೆಲಸ ಮಾಡಿದ್ದಾರೆ. ಹೇಳಿದ ಹೆಸರು ಯಾರು ಮಾತ್ರ ಒಳ್ಳೇದಾದ್ರೆ ಡಾಕ್ಟರ್, ಕೆಟ್ಟದಾದ್ರು ಕೂಡ ಡಾಕ್ಟ್ರೆ. ಸೊ ಹಿಂದೆ ತೆರೆ ಹಿಂದೆ ಅಂತ ಹೇಳ್ತೀವಲ್ಲ, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಕಾಣೋರು ಸ್ವಲ್ಪ ಜನ ಇರ್ತಾರೆ, ಪರೋಕ್ಷವಾಗಿ ಕಾಣೋರು ತುಂಬಾ ಜನ ಇರ್ತಾರೆ. ಸೊ ನಮ್ಮ ಹಿಂದೆ ನನ್ನ ಆ, ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಜೇಡನ್, ಓಕೆ, ಅಷ್ಟು ಮಾತ್ರ ಅಲ್ಲ, ಇಡೀ ಸಿಬ್ಬಂದಿ ವರ್ಗದವರು. ಓಕೆ, ಸೊ ನಾವು ಇವೆಲ್ಲ ಸೇರ್ಕೊಂಡು ಒಂದು ಸಂಸ್ಥೆನ ನಾವು ನಡೆಸ್ತಾ ಇರ್ತೀವಿ. ಸೊ ಇವತ್ತು ನಮಗೆ ಒಂದು ದುಃಖ, ಎಷ್ಟು ಜನಕ್ಕೆ ಖುಷಿ ಆಗ್ತಿದೆ, ಎಷ್ಟು ಜನ ದುಃಖ ಆಗ್ತಿದೆ ಹೇಳ್ಬಿಡ್ರಿ. ಯಾರು ಮಾತಾಡ್ತೀರಾ ಮೇಡಮ್ ಬಗ್ಗೆ? ಏನೋ ಹೇಳ್ಬೇಕಲ್ಲ, ಮತ್ತೆ ನೀವೆಲ್ಲ ಹೇಳಿದ್ರಿ ಏನೋ ಮಾತಾಡ್ತೀರ ಅಂತ, ಹೆಂಗ್ ಮಾತಾಡ್ತೀರಾ? Somebody should speak at least one word. ಇವತ್ತು ಹೋಗ್ತಾ ಇರೋದು ನಮಗೆ ಬೇಸರ ಸಂಗತಿ, ಮತ್ತೆ ಇನ್ನೊಂದು ಸಂತೋಷ ಸಂಗತಿ ಕೂಡ. ಅವರು ಭವಿಷ್ಯದಲ್ಲಿ ಒಂದು ಜೀವಿತದ ಒಂದು ಮಹತ್ವವಾದ ಹೆಜ್ಜೆ ಇಡ್ತಾ ಇದ್ದಾರೆ. ಮದುವೆ ಎನ್ನುವಂಥದ್ದು ಆ, ನಮ್ಮ ಶ್ಲೋಕದಲ್ಲಿ ಹೇಳ್ತೇವೆ, ಹಾನರ್, ಹಾನರಬಲ್ ಅಂತ ಹೇಳ್ತೇವೆ. ಮದುವೆ ದಾಂಪತ್ಯವು ಮಾನ್ಯವಾದದ್ದು ಅಂತ ಹೇಳ್ತಾರೆ, ಮಾನ್ಯವಾದದ್ದು ಹಾನರ್. ಈಗ ದಾಂಪತ್ಯವು ಮ- ಮ- ಮಾನ್ಯವಾದಲ್ಲ, ಇವತ್ ಮದುವೆ ಆಗ್ತಾರೆ, ನಾಳೆ ಬೇರೆ ಮಟ್ಟಕ್ಕೆ ಹೋಗ್ಬಿಡ್ತಾರೆ, ಅಂತ ಸ್ಥಿತಿಗಳು ಬಂದ್ಬಿಟ್ಟಿದೆ. ಒಂದೇ ಒಂದು ಟೀ ಕೊಟ್ಟಿಲ್ಲ ಅಂತೇಳಿ ಬೇರೆ ಬೇರೆ ಕೋರ್ಟ್ ಮೆಟ್ಲಿಗೆ ಹತ್ತಂತ ಪರಿಸ್ಥಿತಿ ಬಂದಿದೆ. ಸೊ ನಾನು ಆಶಿಸ್ತೇನೆ ಪಲ್ಲವಿ ಮೇಡಮ್ ಅವ್ರ ಮದುವೆ ಆಗುವಂತ ಅವರ ಯಜಮಾನರ ಜೊತೆ ನಿರಂತರವಾಗಿ ಇರ್ತಾರೆ ಅಂತ. ಹ್ಮ್ ಅವ್ರಿಗೆ ಒಳ್ಳೇದಾಗ್ಲಿ. ಅವರು ಅಪ್ಪ ಅಮ್ಮ ಆ, ಒಳ್ಳೆ ಸಂಸ್ಕಾರನ ಕಲ್ಸ್ಕೊಟ್ಟಿದ್ದಾರೆ. ಅವ್ರ ತಂದೆ ಹೆಸರು ಗಣೇಶ್, ತಾಯಿ ಹೆಸರು ಶಶಿಕಲಾ. ಅವ್ರಿಗೆ ಒಬ್ರು ಅಣ್ಣ ಇದ್ದಾರೆ ಪ್ರಮೋದ್. ಅವರು ಶಿವಮೊಗ್ಗದಲ್ಲಿ ಒಂದು ಒಳ್ಳೆ ಉದ್ಯಮ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ. ಸೊ ನಿಜವಾಗ್ಲೂ ಒಳ್ಳೆಯ ಆ, ಅಂದ್ರೆ ಏನಂತ ಹೇಳ್ತೀವಿ, ಆ, ಸಂಸ್ಕಾರ ಕಲ್ಸ್ಕೊಟ್ಟಿದ್ದಾರೆ. ಅವರು ಡ್ಯೂಟಿ ಟೈಮಿಗೆ ಬರೋರು, ಡ್ಯೂಟಿ ಟೈಮಿಗೆ ಹೋಗೋರು. ಸೊ ಪ್ರಾಂಪ್ಟ್ನೆಸ್ ಅಂತ ಹೇಳ್ತೀವಲ್ಲ, ಸೊ ನಿಜವಾಗ್ಲೂ ನಮ್ಮ ಆ, ಸಂಸ್ಕಾರನ ಅಂದ್ರೆ ನಮ್ಮ ದೇಶ ಸಂಸ್ಕಾರನ ಕಲ್ಸ್ಕೊಟ್ಟವರು ಹೆಣ್ಮಕ್ಳು ಅವರು ತಲೆ ತೆಗ್ಸುವಂತ ಕೆಲಸ ಮಾಡಲ್ಲ, ತಲೆ ಎತ್ತುವಂತ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅದು ಖುಷಿ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಸಿಬ್ಬಂದಿ ಬರೋ ಜಸ್ಟ್ ಒಂದು ಫೋಕಸ್ ಮಾಡಿ, ಅವರು ಕೂಡ ಅಷ್ಟೇ, ಪ್ರತಿಯೊಬ್ರು ಕೂಡ ಆನ್ ಟೈಮ್ ಡ್ಯೂಟಿ ಬಂದು ಆನ್ ಟೈಮ್ ಡ್ಯೂಟಿ. ನಮ್ಮಲ್ಲಿ ಡಾಕ್ಟರ್ ವರ್ಷ ಮೇಡಮ್ ಇದ್ದಾರೆ, ಆ, ತುಂಬಾ ದೀರ್ಘವಾಗಿ ಕೆಲಸ ಮಾಡಿದ್ರು ಶರ್ಮಿತಾ ಮೇಡಮ್ ಇದ್ದಾರೆ. ಅಲ್ಲಿ ಫಸ್ಟ್ ಫೋಕಸ್ ಮಾಡಿ, ಅವರು ಡೇ ನೈಟ್ ಶ್ರಮಿಸ್ತಾರೆ. Night twelve o'clock two o'clock ಬಂದು ಡ್ಯೂಟಿ ಮಾಡಿದ್ದಾರೆ. ಪಕ್ಕದಲ್ಲಿ ಅವರು ಲ್ಯಾಬ್ ಸಿಬ್ಬಂದಿ, ಅವರಿಬ್ರು ಲ್ಯಾಬ್ ಮತ್ತೆ ಎಕ್ಸ್ರೇ ನೋಡ್ಕೊಳ್ತಾರೆ. ಆ, ಸುಪ್ರೀತಾ ಮೇಡಮ್ ಇದ್ದಾರೆ. ಆ, ವರ್ಷ ಮೇಡಮ್ ಆಲ್ಮೋಸ್ಟ್ ಟೂ ಮಂತ್ಸ್ ಆಗ್ತಾ ಬಂತಲ್ವಾ? ಸೊ ಟೂ ಮಂತ್ಸ್ ಕೂಡ ತುಂಬಾ ಸುದೀರ್ಘವಾಗಿ ಕೆಲಸ ಮಾಡಿದ್ದಾರೆ. ಆ, ಆ, ಆಮೇಲೆ ಇವರು ಸಿಸ್ಟರ್ಸ್ ಆಕ್ಚುಲಿ, ಇವರು ಅಕ್ಕ ಅಕ್ಕಪಕ್ಕ ಮಧ್ಯದಲ್ಲಿ ಒಬ್ರು ಕೂತ್ಕೊಂಡಿದ್ದಾರೆ, ಪರವಾಗಿಲ್ಲ. ಸಿಸ್ಟರ್ ಪ್ರಜ್ಞಾ, ಆಮೇಲೆ ಅಕ್ಷತಾ ಮೇಡಮ್. ಸೊ ಅವರು ಸಿಬ್ಬಂದಿ ವರ್ಗದವರು ನಿಜವಾಗ್ಲೂ ತುಂಬಾ ಸುದೀರ್ಘವಾಗಿ, ಹಂಗ ಹತ್ರ ಸ್ವಲ್ಪ ಝೂಮ್ ಔಟ್ ಮಾಡಿ ಹಂಗೆ ತೋರಿಸಿದಲ್ಲ. ಓಕೆ, ಸುದೀರ್ಘವಾಗಿ ಅವರು ಕೆಲಸ ಮಾಡ್ತಾ ಬಂದಿರೋ. ಆಲ್ಮೋಸ್ಟ್ ಆಲ್ ಎಷ್ಟು ಮಂತ್ಸ್ ಆಯ್ತು ಮೇಡಮ್ ನೀವು? ಆಲ್ಮೋಸ್ಟ್ ಏಟ್ ಏಟ್ ಮಂತ್ಸ್ ಆಗ್ತಾ ಬಂತು. ಮತ್ತೆ ಅವರು ನಮನ ಮೇಡಮ್ ಇದ್ದಾರೆ, ಅವರು ತುಂಬಾ ಒಂದು ಆಲ್ಮೋಸ್ಟ್ ಅವರು ನಿಯರ್ ಟು ಒನ್ ಇಯರ್ ಆಗ್ತಾ ಬಂತು. ಒನ್ ಇಯರ್ ಆಯ್ತು, ಒನ್ ಇಯರ್ ಆಯ್ತು. ಈ ಕಡೆ ತೋರಿಸ್ಕೊಳ್ಳಿ. ಸೊ ಇದು ನಮ್ಮ ಸಿಬ್ಬಂದಿ ವರ್ಗದವರು. ಸೊ ಇನ್ನೊಬ್ರು ಸಿಬ್ಬಂದಿ ವರ್ಗದವರು ಅವ್ರು ಒಬ್ರು ಸ್ವಲ್ಪ ಏನೋ ಕಾರಣಾಂತರಕ್ಕೆ ಸ್ವಲ್ಪ ದೂರ ಹೋಗಿದ್ದಾರೆ, ಬರ್ತಾರೆ. ಸೊ ನಾ ಹೇಳೋದೇನಂದ್ರೆ, ಪರೋಕ್ಷವಾಗಿ ಕೂಡ ನಮ್ಮ ಹಿಂದೆ ಕೆಲಸ ಮಾಡ್ತಿದ್ದಾರೆ ಅವರು. ಇಲ್ಲಿ ತೋರಿಸಿ, ಈ ಕಡೆಯಿಂದ ಬಂದು ನಾನು ನಿಮ್ದು ತೋರಿಸ್ಬಿಡ್ತೀನಿ ಆಮೇಲೆ. ಇವರು ಪ್ರಸನ್ನ ಪ್ರಸ- ಪ್ರಸನ್ನ ಅಂತ ಹೇಳ್ಬಿಟ್ಟು, ಇವರು ಶಿವಮೊಗ್ಗದಲ್ಲಿ ಒಳ್ಳೆ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡಿದ್ರು. ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಸುದೀರ್ಘವಾಗಿ ಎಷ್ಟು ಕೆಲಸ, ಎಷ್ಟು ವರ್ಷ ಕೆಲಸ ಮಾಡಿಸ್ತಾರೆ ನೀವು? ಟೂ ಇಯರ್ಸ್ ಕೆಲಸ ಮಾಡಿದ್ದಾರೆ. ಸೊ ಅಲ್ಲಿ ಅವರು ರಿಸೈನ್ ಕೊಟ್ಬಿಟ್ಟು ಹೊರಗೆ ಬಂದಿದ್ದಾರೆ. ಸೊ ನಮ್ಮ ಇದಕ್ಕೆ ಜಾಯ್ನ್ ಆಗ್ತದೆ. ಬರೋ ಒಂದು ಕೆಲ ದಿವಸ ಆದ್ಮೇಲೆ, ಕೆಲ ವರ್ಷ ಆದ್ಮೇಲೆ ನಮ್ಮದೇ ಆದ ಒಂದು ಒಂದು ಆಲೋಚನೆಗಳಿದೆ. ಅದು ಮೆಡಿಕಲ್ ಕಾಲೇಜ್ ಆದರೂ ಇನ್ನೂ ಒಳ್ಳೆಯದು. ಫಸ್ಟ್ ನಾವು ಬೇಸಿಕ್ಲಿ ಒಂದು ಟೆಕ್ನಿಕಲ್ ಆಗಿ ಒಂದು lab technician course, nursing college. ಯಾಕಂದ್ರೆ ಎಲ್ಲರೂ ಕೇಳ್ತಿದ್ರು, ಸರ್ ಮಾಸಿಕಟ್ಟಲ್ಲಿ ಏನು ಬರಲ್ಲ ಸರ್, ಏನು ಬರಲ್ಲ ಅಂತ. ಏನು ಬರಲ್ಲ ಅಂತೇನಿಲ್ಲ, ನಾವಿದ್ದೀವಿ, ನಮ್ಮ ಅಣ್ಣ, ನಮ್ಮ ಫ್ಯಾಮಿಲಿ ಇದ್ದಾರೆ. ನಾವು ಆ, ಅದಕ್ಕೆ ಬೆಳೆಯೋರನ್ನ ಕಲ್ಲಾಕ್ಬಿಡಿ ಅಂತ ಹೇಳೋದು, ಬೆಳೆಯೋರನ್ನ ಬೆಳೆಸಿ. ಸೊ ನಾವು ಬೆಳೆದ್ರೆ ಖಂಡಿತವಾಗಿ ಒಂದು ಸಣ್ಣದಾಗಿ ಒಂದು ಆಸ್ಪತ್ರೆ ಇರೋದು ದೊಡ್ಡದಾದ್ರೆ ಒಂದು ನರ್ಸಿಂಗ್ ಕಾಲೇಜ್ ಇರ್ಬೋದು. ಅವರ್ ವಿಷನ್ is, ನಮ್ಮ ದರ್ಶನ ಏನಂದ್ರೆ, ನಮ್ಮ ಜನರು ಈ ಭಾಗದ ಗ್ರಾಮೀಣ ಪ್ರದೇಶದ ಜನರು ಸಿಟಿಗೆ ಹೋಗ್ತಾರೆ, ಆ, ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನು ಕಲ್ಪಿಸ್ತಾ ಇದ್ದೀವಿ. ನಮ್ಮಲ್ಲಿ ಎಕ್ಸ್ರೇ ಇದೆ, ಇ ಸಿ ಜಿ ಇದೆ, ಬ್ಲಡ್ ಟೆಸ್ಟ್ ಇದೆ. ಈ ಈ ಒಂದು ತಿಂಗಳ ಅಥವಾ ಮುಂದಿನ ತಿಂಗಳಲ್ಲಿ ಎಕೋ ಸ್ಕ್ಯಾನಿಂಗು, ಆಮೇಲೆ T M T, it's a basic basic facilities. ಇವೆಲ್ಲ ಯಾಕೆ ಮಾಡ್ತಿದ್ವಿ ಅಂದರೆ ಸಿಟಿಗೆ ಹೋಗೋದನ್ನ ತಪ್ಪಿಸಿ ನಾವಿಲ್ಲೇ ಒಂದು ಒಂದು ಕೆಲಸದ ಅವಕಾಶ ಸಿಗತ್ತೆ ಮತ್ತು ಸಿಟಿಲಿ ಹೋಗಿ ಒದ್ದಾಡ್ತಾರಲ್ವಾ, ಸೊ ಗ್ರಾಮದಲ್ಲಿ ಇದ್ರೆ ಏನು ಪ್ರಯೋಜನ ಅಂದ್ರೆ at the earliest we can diagnose ಅಂತ. ಸೊ ಆ ಒಂದು ಮೋಟೋದಲ್ಲಿ ಇದ್ದೇವೆ. ಸೊ ನಿಜವಾಗ್ಲೂ ಆ, ಶ್ರಮಿಸ್ತಾ ಆ, ಇರುವಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಯಾರು ನಮಗೆ ಸಪೋರ್ಟ್ ಮಾಡಿದಿರ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ, ನಿಮಗೂ ಕೂಡ ನಾನು ಈ ವಿಡಿಯೋ ಮೂಲಕ thanks ಅಂತ ಹೇಳ್ತೇನೆ. ಆ, ಮುಖ್ಯವಾಗಿ ಪರಿಚಯ ಮಾಡ್ಕೊಡ್ತೇನೆ. ಸೊ ಇವತ್ತು ಇಲ್ಲಿದ್ದೀನಿ ಅಂದ್ರೆ ಸೊ ಮುಖ್ಯ ಉದ್ದೇಶ ನಮ್ಮ ತಂದೆ ತಾಯಿ. ಸೊ ನಮ್ಮ ಡ್ಯಾಡಿ ಕೂಡ ಇಮಿಡಿಯೇಟ್ ಆಗಿ ಅಂದ್ರೆ ಯಾವುದೋ ಉದ್ದೇಶಕ್ಕೆ ಬಂದ್ರು. ಸೊ ನಮ್ಮ ಮಧ್ಯದಲ್ಲಿ ಇದ್ದಾರೆ, ಆ, ನಮ್ಮ ಹಾಸ್ಪಿಟಲ್ನ ಡೈರೆಕ್ಟರ್ ಆಗಿದ್ದಾರೆ. ಸೊ ಅವರು ಕೂಡ ಒಂದೆರಡು ಮಾತಾಡ್ಲಿಕ್ಕೆ ನಾನು ಕೇಳ್ಕೊಡ್ತೇನೆ ಹಾಸ್ಪಿಟಲ್ ಪರವಾಗಿ. ಮತ್ತೆ ಇವರು ನಮ್ಮ ಹತ್ರ ಆಲ್ಮೋಸ್ಟ್ ಒನ್ ಇಯರ್ ಕೆಲಸ ಮಾಡಿದ್ದಾರೆ ಸುದೀರ್ಘವಾಗಿ. ಸೊ ಇವ್ರ ಬಗ್ಗೆ ಕೂಡ ಒಂದೆರಡು ಒಳ್ಳೆ ಮಾತನ್ನ, ಒಳ್ಳೆ ಮಾತಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಿದೆ, ಮಾತಾಡ್ಬೋದು.
ಓಕೆ, ಗುಡ್ ಈವ್ನಿಂಗ್ ಎಲ್ರಿಗೂ. ಸೊ ಈ ಒಂದು ಒಳ್ಳೆ ಸಮಯ ಕಳ್ಸೋಕ್ಕಲ್ಲ, ಯಾಕಂದ್ರೆ ಈ ಸಾಮಾನ್ಯವಾಗಿ ನಾವು ಗೌರ್ಮೆಂಟ್ ನೌಕರಿ ಆಗಿದ್ವಿ, ನಾವು ಒಂದ್ ಕಡೆ ಇದ್ರೆ ಟ್ರಾನ್ಸ್ಫರ್ ಆಗ್ತಿತ್ತು. ಈ ರೀತಿ ಬೀಳ್ಕೊಡುಗೆ ಕೊಡ್ತಾ ಇದ್ರು ನಮ್ಗೆ ಎಲ್ಲ ಕಡೆ ಕಳಿಸ್ಬೇಕಾದ್ರೆ ಏನೋ ಬಹುಮಾನ ಎಲ್ಲ ಕೊಟ್ಟು ನಾಲ್ಕು ಮಾತಲ್ಲಿ ಕಳಿಸ್ತಾ ಇದ್ರು. ಸೊ ಪಲ್ಲವಿ ಇದು ಹಾಗಲ್ಲ, ಈಗ ಒಳ್ಳೆ ಕ ಇದಕ್ಕೆ ಹೋಗ್ತಿರೋದು ಅಂತ ಅಂತಸ್ತಿಗೆ ಅಲ್ವಾ. ಸಿಂಗಲ್ ಇದ್ರೆ ಇಷ್ಟು ದಿನ, ಈಗ ಅವರು ಕುಟುಂಬ ಜೀವನಕ್ಕೆ ಹೋಗ್ತಾರೆ, ಅದು ಹೋಗ್ಲೇಬೇಕಾಗಿರೋ ವಿಷಯ. ಸೊ ಒಂದು ವರ್ಷಗಳ ಕಾಲ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಅಪ್ರಿಷಿಯೇಟ್ ಮಾಡೋದು ವಿಷಯ, ಯಾಕಂದ್ರೆ ನಮ್ಮ ಆಸ್ಪತ್ರೆ ಯಾವುದೇ ರೀತಿಯಲ್ಲಿ ಕೆಟ್ಟ ಹೆಸರು ಬಾರದ ರೀತಿಯಲ್ಲಿ ಏನು ಕೆಲವು ಹಿಂದೆ ಕೆಲವು ನಮಗೆ ಕೆಟ್ಟ ಹೆಸರು ತಂದಿದ್ದಾರೆ, ಅದಕ್ಕೋಸ್ಕರ ನಮ್ಗೆ ಹೆದರಿಕೆ, ಯಾರು ತಗೊಳ್ಬೇಕಾದ್ರೆ ಬಹಳ ಯೋಚನೆ ಮಾಡಿ ಇಂಟರ್ವ್ಯೂ ಮಾಡಿ ತಗೊಳ್ತಿದ್ವಿ ಏನು, ಅದಕ್ಕೋಸ್ಕರ ಮೊಬೈಲ್ ಒಳಗೆ ಒಳಗಿಟ್ಕೊಳ್ಳೋ ಉದ್ದೇಶ ಅಷ್ಟೇ ಏನು ಅಲ್ವಾ. ಹಾಗೆ ಹಾಗಲ್ಲ, ಸಿನ್ಸಿಯರ್ ಆಗಿ ವರ್ಕ್ ಮಾಡಿದ್ದಾರೆ, ಯಾವುದೇ ರೀತಿ ರಿಮಾರ್ಕ್ ಮಾಡಿಲ್ಲ, ಮಾಡೋದಿಲ್ಲ. ಸೊ ಅದರಿಂದ ಒಂದು ವರ್ಷಗಳ ಕಾಲ ಮನೆ ಮನೆ ಬಂದಾಗ ಕಾಣ್ತಾರೆ ನಂಗೆ ಬರ್ಬೇಕಾದ್ರೆ ಹೆದರಿ ಹೆದರಿಕೆಯಲ್ಲಿ ಅಲ್ಲಿ ಅಲ್ಲಿ ಇಂಟರ್ವ್ಯೂ ಬಂದಾಗ ಇಲ್ಲಿ ಕೂತ್ಕೊಳ್ತಿದ್ರು ಆ ಕಡೆ. ಸೊ ಆಮೇಲೆ ಕೆಲಸ ಎಲ್ಲ ಕಲಿತು ಉತ್ತಮ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ನೆಕ್ಸ್ಟ್ ಮಂತ್ ಮ್ಯಾರೇಜ್ ಇದೆ ಅಲ್ವಾ, ನಿಮ್ಮ ಕುಟುಂಬ ಜೀವನ ಒಳ್ಳೇದಾಗಲಿ. ಆದ್ರೆ ಆ ಬಾಂಬೆಯಲ್ಲಿ ಇರ್ತಾರೆ, ಹತ್ರ ಅಲ್ಲ ದೂರ, ಹೋಗ್ಬೇಕಾದ್ರೆ ಫ್ಲೈಟ್ ಅಲ್ಲಿ ಹೋಗ್ಬೇಕು ಏನು.
ಸೊ ಆಗ ಆಗಾಗ ಬಂದಾಗ ಬಂದು ಹೋಗಿ ನಿಮಗೆ welcome ಯಾವಾಗಲೂ. ಸರ್ ಬರೋ ಬೋರಾದ್ರೆ ಸ್ವಲ್ಪ ಕೆಲಸ ಮಾಡಿ, ತೊಂದರೆ ಇಲ್ಲ, ಅವಕಾಶ ಇದೆ
ಕೆಲಸ ಮಾಡಿ ಅಲ್ಲ, ಹೆಲ್ಪ್ ಮಾಡಿ, ಗೈಡೆನ್ಸ್ ಕೊಡ್ಬೋದು.
ಅಲ್ಲ, ಅವಕಾಶ ಇದೆ, ಹೆಲ್ಪ್ ಮಾಡಿ, ಹೆಲ್ಪ್ ಅಂದ್ರೆ ಹೆಲ್ಪ್ ಗೈಡೆನ್ಸ್ ಕೊಡೋದು. ಈಗ ಏನು ರಜಾ ಇದು ಇದು ಕೊನೆಯವರು ಬರ್ಬೋದು, ತೊಂದರೆ ಇಲ್ಲ, ಏನು ಏನು ತೊಂದರೆ ಇಲ್ಲ, ಏನು ಮನೇಲಿ ಬೋರ್ ಆಗ್ತದೆ ಬರಲಿಕ್ಕೆ ಏನು ತೊಂದರೆ ಇಲ್ಲ. ಸೊ ನಿಮ್ಮ ಮುಂದಿನ ಜೀವನ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ. ಹಾಗೂ ಎಲ್ಲ ಸಿಬ್ಬಂದಿ ನಮ್ಮಲ್ಲಿ ಅವರೊಬ್ಬರೇ ಅಲ್ಲ, ಎಲ್ಲರೂ ಈಗ ಇರೋರು ಎಲ್ಲರೂ ಇದೆ ವೆರಿ ಪರ್ಫೆಕ್ಟ್ ಇದೆ, ಏನು ಏನು ತೊಂದರೆ ಇಲ್ಲ. ನಿಮ್ಮ ಎಲ್ಲರ ಭವಿಷ್ಯ ದೇವರು ಉಜ್ವಲ ಮಾಡ್ತಾನೆ, ಅದ್ರ ಬಗ್ಗೆ ಏನು ಇದು ಮಾಡಿದ್ರು. ಯಾರು ಎಲ್ಲಿ ನಾವು ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತೇವೆ, ನಾವು ಹೋದೆಲ್ಲ ಒಳ್ಳೇದಾಗ್ತದೆ. ಏನು ಸಿನ್ಸಿಯರ್ ಆಗಿ ಪ್ರಾಮಾಣಿಕವಾಗಿ ಎಲ್ಲಿ ಕೆಲಸ ಮಾಡ್ತೇವೆ ಅಲ್ಲಿ ಎಲ್ಲ ಕಡೆ ನಾವು ಒಳ್ಳೇದಾಗ್ತೇವೆ. ಏನು ಪ್ರಾಮಾಣಿಕ ಇರ್ತೇನೆ, ಅದು ಒಂದು ವಾಕ್ಯ ಉಂಟು, ಸೊಂಟ ಪಟ್ಟಿ ಅಂತ ಹೇಳ್ತೇವೆ ನಾವು. ಪ್ರಾಮಾಣಿಕ ಸೊಂಟ ಪಟ್ಟಿ. ಪ್ರಾಮಾಣಿಕವನ್ನು ಎಲ್ಲಿರ್ತೇವೆ, ಎಲ್ಲೇ ಹೋಗ್ಲಿ ನಾವು ಅಲ್ಲಿ ಸಕ್ಸಸ್ ಆಗ್ತೀವಿ. ನಾವು ಎಲ್ಲೇ ಹೋಗ್ಲಿ ಅದು ಕಲ್ತ್ಕೊಳ್ಬೇಕು. ನಾವು ಎಲ್ಲೇ ಹೋಗ್ಲಿ ಏನು ನಮ್ಮ ನಮ್ಮವರವರು ಬೇಕಾದವರು ಬಿಟ್ಟವ್ರು ಹಾಗಲ್ಲ, ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋದ್ರೆ ನಿಮ್ಗೆ ಸಕ್ಸಸ್ ಆಗ್ತದೆ. ಎಲ್ಲೇ ಹೋದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಸೊ ಅದರಿಂದ ನೀವೆಲ್ಲರೂ ಸಹ ಈ ಒಂದು ಆಸ್ಪತ್ರೆಗೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತೀರಿ, ಒಳ್ಳೆ ಹೆಸರು ತಂದಿರಿ, ನೀವೆಲ್ಲರಿಗೂ ದೇವರು ಒಳ್ಳೇದು ಮಾಡಿ ಅಂತೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಮಾತಾಡಿ ಮಾತಾಡಿ.
ನಾನು ಮೊದಲು thanks ಹೇಳಬೇಕಂದ್ರೆ ಹಾಸ್ಪಿಟಲ್ಗೆ ಮತ್ತು ನಮ್ಮ ಡಾಕ್ಟರ್ ಸುದೀಪ್ ಸರ್ ಅವ್ರಿಗೆ. ಫಸ್ಟು ಫ್ರೆಂಡು ಮತ್ತು ಅಕ್ಕ ಆಗಿ ಸಿಕ್ಕಿರೋದು ಪಲ್ಲವಿ ಅಂತ. ಇವರು ಇವತ್ತು ಹಾಸ್ಪಿಟಲಿಂದ ಬಿಟ್ಟೋಗ್ತಾ ಇದ್ದಾರೆ. ಸ್ವಲ್ಪ ಬೇಜಾರೂ ಆಗ್ತಿದೆ ಮತ್ತು ಖುಷಿನೂ ಆಗ್ತಿದೆ. ಆದರೆ ನನ್ನ ಜೊತೆ ಯಾವಾಗಲೂ ಫ್ರೆಂಡ್ಲಿಯಾಗಿ ಇದ್ದರು, ಅಕ್ಕನ ಥರ ಏನು ಏನೇ ಹೇಳಿದ್ರು ಸಹಿಸ್ಕೊಂಡು ಹೋಗ್ತಿದ್ದೆ. ಅವರು ಕೂಡ ನನ್ನ ಜೊತೆ ಚೆನ್ನಾಗೇ ವರ್ಕ್ ಮಾಡಿದ್ದಾರೆ. Thank you.
ಎಲ್ಲರಿಗೂ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ.
ಕಂಪ್ಲೀಟ್ ಭಾವುಕರಾಗ್ಬಿಟ್ರೆ ಪಾಪ, ಮಾತು ಬರ್ತಿಲ್ಲ, ಆನಂದ ಭಾಷೆ ಮಾಡ್ತಾರೆ. ಖುಷಿ ಜಾಸ್ತಿ ಆದ್ರೆ ಕೆಲವರಿಗೆ ಕಣ್ಣೀರು ಬರ್ತದಂತೆ. ಸೊ ಮೇಡಮ್ ಮಾತನ್ನ ಆಮೇಲೆ ಬೇಕಾ ಹೊರಟ್ಬಿಟ್ಟು ನಾವು ಹೇಳೋಣ ಮತ್ತೆ ಮಾತಾಡ್ತೀರಾ ಮೇಡಮ್? ಅವ್ರು ಬೇಜಾರು ಮಾಡ್ಕೊಂಡು ಮಾತಾಡ್ಬಿಡಿ.
ತುಂಬ ಖುಷಿ ಇದೆ ಇಲ್ಲಿ ವರ್ಕ್ ಮಾಡಿದ್ದು. ನಾನು ತುಂಬ thanks ಹೇಳಬೇಕಾಗಿದ್ದು ಮೇಡಮಿಗೆ, ಯಾಕಂದರೆ ಒಂದು ದಿವಸನೂ ಅವರು ಕೆಲಸದವರು ಅಂತ ಯಾವತ್ತೂ ನೋಡಿಲ್ಲ, ಮನೆ ಮಕ್ಕಳು ಥರನೇ ಯಾವತ್ತೂ ಟ್ರೀಟ್ ಮಾಡಿದ್ದಾರೆ. ನಾನು ಮತ್ತೆ ಪ್ರದೀಪ್ ಸರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಷ್ಟೇ ಯಾ ಯಾವತ್ತೂ ನಮ್ಮನ್ನು ಏನು ಅಂತ ಅಂದಿಲ್ಲ. ಆಮೇಲೆ ಸರ್ರು, ಸುದೀಪ್ ಸರು ಎಲ್ಲರೂ ಅಷ್ಟೇ, ನಮ್ಮನ್ನು ಯಾವತ್ತೂ ನೀವು ಆ ಥರ ಮಾಡಿದ್ದೀರಾ ಈ ಥರ ಮಾಡಿದ್ದೀರಾ ಅಂತ ಏನೂ ಹೇಳಿಲ್ಲ. ಎಲ್ಲರೂ ಮನೆ ಮಕ್ಕಳು ಥರನೇ ಯಾವತ್ತೂ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮಗೇನು ಬೇಕೋ ಆ ಥರ ಕೊಡಿಸಿದ್ದಾರೆ, ತಿನ್ನಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ತುಂಬ ಖುಷಿ ಇದೆ ಇಲ್ಲಿ ವರ್ಕ್ ಮಾಡ್ತಿರೋದು. ಆದರೆ ಇಷ್ಟು ಬೇಗ ಅಂತ ನನಗೂ ಇವಾಗ ಹೋಗೋಕೆ ಇಷ್ಟ ಇಲ್ಲ, ಆದರೂ ಹೋಗಲೇಬೇಕು.
ಸರಿ.
ಲೇಟಾಗಿ ಬಂದು ಅಡ್ಡಷ್ಟಕ್ಕೆ ಬಂದ್ರೆ ಅವ್ರ ಮುಖ ತೋರಿಸ್ಬಿಡಿ ಸಾಕು, ಕೊಡಿ, ನಾನು ಫಿನಿಶ್ ಮಾಡ್ತೀನಿ. ನಮ್ಮ ಓಕೆ ಹಾಯ್ ಅಂತ ಹೇಳ್ರಿ ಸರ್, ಶ್ರವಣ್ ಸರ್. ಸೊ ಇವರು ಕೂಡ ರಾತ್ರಿ ನೈಟ್ ಡ್ಯೂಟಿಲಿ ಫುಲ್ ಹೋರಾಟ ಮಾಡಿದ್ದಾರೆ. ಸದಾ ಒಂದು ಒಂದ್ ತಿಂಗಳಾಯ್ತಾ ಸರ್ ನೀವು ಹೋರಾಟ ಮಾಡ್ತಾ? ಎರಡು ತಿಂಗಳಾಯ್ತು ಹೋರಾಟ ಮಾಡ್ತಾನೆ ಇದ್ದಾರೆ. ನೈಟ್ ಇಂದ ಬೆಳಗ್ಗೆ ಹೋರಾಟ ಮಾಡ್ತಿರ್ತಾರೆ. ಎಲ್ಲರೂ ಜಸ್ಟ್ ಒಂದು ಬಾಯ್ ಅಂತ ಹೇಳಿ ಮೇಡಮಿಗೆ ಕೂಡ, ಅಂದ್ರೆ ಬಾಯ್ ಅಲ್ಲ ಇದು welcome ಬಾಯ್ ಅಂತ ಅನ್ಕೊಳ್ಳಿ, <laughs> welcome ಬಾಯ್ ಅಂತೆ. ಓಕೆ, ಮತ್ತೆ ಹೇಳಕ್ಕಿದ್ಯಾ? ಯಾರು ಮಾತಾಡ್ತೀರಾ ಮೇಡಮ್? ಇಲ್ಲ ಅಲ್ಲ? Okay, thank you so much once again. ನಿಮ್ಗೆ ಒಳ್ಳೇದೇ ಆಗ್ಲಿ.